Hello guys, welcome to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ಟಾಪಿಕ್ ಏನಪ್ಪ ಅಂತ ಅಂದರೆ, ನೀವು ಆಲ್ರೆಡಿ ತಮ್ಮನೆಲ್ಲ ನೋಡಿದ್ದೀನ, ನಮ್ಮನೆ ಗಾರ್ಡನ್ ತೋರ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಎಷ್ಟೊಂದು ಜನ ಕೇಳ್ತಾಯಿದ್ರು ಇನ್ಸ್ಟಾಗ್ರಾಮಲ್ಲೆಲ್ಲ ಮೆಸೇಜ್ ಮಾಡಿ. ಸೊ ಹಾಗಾಗಿ ನಾನು ಇವತ್ತು ನಮ್ಮ ಮನೆ ಗಾರ್ಡನ್ ಯಾವ ರೀತಿ ಇದೆ ಅಂತ ತೋರಿಸ್ತೀನಿ ಒಂದೊಂದಾಗಿ. ಆಮೇಲೆ ಯಾವ ಹೂವು ಅಂತಲೂ ಹೇಳ್ತೀನಿ, ಪ್ರತಿಯೊಂದನ್ನು ಹೇಳ್ತಾ ಬರ್ತೀನಿ ಸ್ಟೆಪ್ ಬೈ ಸ್ಟೆಪ್. ಬನ್ನಿ, ಹಂಗೆ ಡೈಲಿ ವ್ಲಾಗ್ ಮಾಡಿಕೊಂಡು ಹೆಂಗೆ ಸ್ಟಾರ್ಟ್ ಮಾಡೋಣ, ಇವತ್ತಿನ ವಿಡಿಯೋ ಯಾವ ರೀತಿ ಇದೆ ಅಂತ ನೋಡೋಣ. ಈಗ ಸ್ನಾನ ಮುಗಿಸ್ಕೊಂಡು ಬಂದಿದ್ದೀನಿ ನಾನು, ರೆಡಿ ಆಗಿದ್ದೀನಿ. ಈಗ ಪೂಜೆ ಮಾಡಬೇಕು ನಾನಿವಾಗ. ಪೂಜೆ ಮಾಡಿಬಿಟ್ಟು ಆಮೇಲೆ ತಿಂಡಿ ತಿಂದ್ಬಿಟ್ಟು ಆಮೇಲೆ ನಿಮಗೆ ತೋರಿಸ್ತೀನಿ ಯಾವ ರೀತಿ ಇದೆ ನಮ್ಮನೆ ಗಾರ್ಡನ್ ಅಂತ. ಬನ್ನಿ.
ಇದು ನಮ್ಮ ಮನೆ ಹತ್ರನೇ ಬಿಟ್ಟಿರುವಂಥ ಹೂ. ನಮ್ಮತ್ತೆ ಬೆಳಗ್ಗೆನೇ ಹೂವನ್ನ ಕಿತ್ಬಿಟ್ಟು ಇಕ್ಬಿಟ್ಟಿರ್ತಾರೆ, ಬೆಳಗ್ಗೆ ಹೊತ್ತು ಬಿಸಿಲು ಜಾಸ್ತಿ ಅಂತ. ಪೂಜೆ ಈ ರೀತಿ ಇತ್ತು ಇವತ್ತಿನ ದಿನ. ನೋಡಿದ್ರಲ್ಲ, ಗುರುವಾರದ ಪೂಜೆ ಇದು. ಹಾಗೆ ನನ್ನ ಮಗಳಿಗೂ ಸ್ನಾನ ಮಾಡಿಸ್ಕೊಟ್ರು ನಮ್ಮತ್ತೆ. ಈಗ ರೆಡಿ ಮಾಡಬೇಕು ಅವಳನ್ನ. ರೆಡಿ ಮಾಡಿಬಿಟ್ಟು ನಿಮಗೆ ತೋರಿಸ್ತೀನಿ ಯಾವ ರೀತಿ ಕಾಣಿಸ್ತಾಳೆ ಅಂತ. ನೋಡಿದ್ರಲ್ಲ, ರೆಡಿ ಮಾಡಿದ್ದೀನಿ ಆಲ್ರೆಡಿ. ಈ ರೀತಿ ತುಂಬ ಆಟ ಮಾಡ್ತಾಳೆ, ತುಂಬ ನೋಡಿ ಸ್ಮೈಲ್ ಮಾಡ್ತಾಳೆ. ಕ್ಯಾಮ್ರಾ ನೋಡಿದ ತಕ್ಷಣ ಸ್ಮೈಲ್ ಬಂದ್ಬಿಡುತ್ತೆ ನಮ್ಮ ರಾಣಿಗೆ. ಈಗ ತಿಂಡಿ ತಿನ್ನೋಣ ಬನ್ನಿ. ಪುಳಿಯೋಗರೆ ಮತ್ತು ವಾಂಗಿಬಾತ್ ಎರಡೂ ಮಾಡಿದ್ದೆ. ನಮ್ಮ ಮನೆಯವರು ಪುಳಿಯೋಗರೆ ತಿನ್ಕೊಂಡೋದ್ರು, ಬೇಗನೆ ಹೋದರು ಅಂತ. ನಾನು ಅಷ್ಟೇ ಒಂದು ಸ್ವಲ್ಪ ಇತ್ತು ಅಂತ ಹೇಳಿ ಪುಳಿಯೋಗರೆ ತಿಂತಾಯಿದ್ದೀನಿ. ಟೇಸ್ಟ್ ವೈಸ್ ತುಂಬ ಚೆನ್ನಾಗಿದೆ. ಆಮೇಲೆ ವಾಂಗಿಬಾತ್ ಒಂದು ಸ್ವಲ್ಪ ಟೇಸ್ಟ್ ನೋಡಿದೆ. ಅಪ್ಪ, ತುಂಬ ಬಿಸಿಲು ಜಾಸ್ತಿ ಇದೆ, ಸೊ ಹಾಗಾಗಿ ವಿಡಿಯೋ ಮಾಡೋಕ್ಕಾಗಲ್ಲ ಅನಿಸುತ್ತೆ. ನಾನು ಹೋಗ್ಬಿಟ್ರೆ ನಾನೇ ಬೆಂದೋಗ್ಬಿಡ್ತೀನಿ. ಸೊ ಹಾಗಾಗಿ ಸಂಜೆ ಈವ್ನಿಂಗ್ ಮಾಡಿ ನಿಮಗೆ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ವಿಡಿಯೋ ಮಾಡ್ತಾಯಿದ್ದೀನಿ. ಸ ಈವ್ನಿಂಗ್ ಇದು. ನಮ್ಮ ಮನೆ ಈ ರೀತಿ ಕಾಣಿಸುತ್ತೆ ಫ್ರಂಟ್ ನೋಡ್ಬೋದು ನೀವೇ. ಫಸ್ಟು ಎಂಟ್ರೆನ್ಸಿಂದ ಆಮೇಲೆ ತೋರಿಸ್ತೀನಿ ನಿಮಗೆ. ನೋಡಿ, ಸುತ್ತಮುತ್ತ ನಮ್ದು ಈ ಥರ ಇದೆ. Actually back side road side ಇರೋದು, ನಾವು ಹಿಂದೆ ಮನೆಯಲ್ಲಿ ಇರೋದು. ಸೊ ಹಾಗಾಗಿ ವಿಶಾಲವಾಗಿದೆ ಜಾಗ ಮಾತ್ರ. ನೋಡ್ಬೋದು, ನಾವು ಒಂದೊಂದಾಗಿ ನಿಮಗೆ ತೋರಿಸ್ತಾ ಬರ್ತೀನಿ. ನನ್ನ ಮಗಳು ಅಲ್ಲಿ ನಿಂತಿದ್ದಾಳೆ, ನಮ್ಮ ಕಾರ್ ಇಲ್ಲಿ ನಿಂತಿದೆ. ಮಾವಿನ ಮರ ಇದು. ನಮಗಂತೂ ಗಾಳಿ ಮಾತ್ರ ತುಂಬ ಚೆನ್ನಾಗಿ ಬೀಸುತ್ತೆ ಈ ಸಮ್ಮರಲ್ಲಿ ಮಾತ್ರ. ಮೋಡ ಬೇರೆ ಆಗಿದೆ, ಇವತ್ತು ಮಳೆ ಬರ್ಬೋದೇನೋ ಗೊತ್ತಿಲ್ಲ. ಈ ರೀತಿ ಇದೆ ನಮ್ಮ ಗಾರ್ಡನ್ನು.
ಮೊದಲನೇದಾಗಿ ನಾನೇ ಇದು ಮಾಡಿಸಿರೋದು ತುಳಸಿ ಕಟ್ಟೆ, ಪೂಜೆ ಮಾಡೋದಕ್ಕೆ ಇರಲಿ ಅಂತ. ನೆಕ್ಸ್ಟ್ ಕನಕಾಂಬ್ರದ ಗಿಡ ಇದೆ ಇಲ್ಲಿ. ಇಲ್ಲಿ ಯೆಲ್ಲೋ ಕಲರ್ದು ಗುಲಾಬಿ ಗಿಡ, ಇದು ವಾಸ್ತು ಗಿಡ ಅಂತ ಹೇಳ್ತಾರೆ. ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ, ನೀವು ಹಾಕಿದರೆ ಕಮೆಂಟ್ ಮಾಡಿ. ನೆಕ್ಸ್ಟ್ ನಾವಿಲ್ಲಿ ಗುಲಾಬಿ ಗಿಡನೇ ಜಾಸ್ತಿ ಇರೋದು ನಮ್ಮ ಗಾರ್ಡನಲ್ಲಿ, ದೇವ್ರುಗಳಿಗೆಲ್ಲ ಇಡ್ಬೋದು ಅಂತ. ಆಮೇಲೆ ನೆಕ್ಸ್ಟ್ ಕನಕಾಂಬ್ರದ ಗಿಡ, ಆಲ್ಮೋಸ್ಟ್ ಎಲ್ಲ ಜಾಸ್ತಿ ಗುಲಾಬಿ ಗಿಡನೇ ನೆಟ್ಟಿರೋದು. ಮತ್ತು ಮೊನ್ನೆ ರೀಸೆಂಟಾಗಿ ಎಲ್ಲ ಕಳೆ ಕೀಳಿದ್ರು. ಇಲ್ಲಿ ಇದೊಂದು ಶೋ ಗಿಡ ಇದೆ, ಇದು ಗುಲಾಬಿ ಗಿಡನೇ. ಇದು ಚಕ್ಕೋತ ಗಿಡ ಅಂತ ಸಾಂಬಾರುಗಳಿಗೆಲ್ಲ ಹಾಕ್ತಾರೆ, ಗೊತ್ತಿರುತ್ತೆ ಹಳೆ ಕಲರ್ದಲ್ಲಿ, ಹಳೆ ಕಾಲದವ್ರಿಗೆಲ್ಲರಿಗೂ. ಇದು ದಾಸವಾಳದ ಗಿಡ, ತುಂಬ ಚೆನ್ನಾಗಿ ಬಿಡುತ್ತೆ ಹೂವು ಮಾತ್ರ ಎಲ್ಲದರಲ್ಲೂ. ಇದು ಯೆಲ್ಲೋ ಕಲರ್ ದಾಸವಾಳ ಮಾತ್ರ ನಮಗಂತೂ ಹೂವಿನ ಬರನೇ ಇಲ್ಲ, ಎಲ್ಲ ಥರನೂ ಹಾಕ್ಬಿಟ್ಟಿದ್ದಾರೆ ಗಿಡಗಳನ್ನ ನಮ್ಮತ್ತೆ. ಇದು ಗಾಣಿಕೆ ಸೊಪ್ಪು ಅಂತಾರೆ, ನಿಮಗೆ ಗೊತ್ತಿದ್ದರೆ ಆಳ್ ಚಿಕ್ಕ ವಯಸ್ಸಲ್ಲಿ ನಾವು ಟೊಮೊಟೊ ಹಣ್ಣು ಶೇಪಲ್ಲಿ ಇದ್ದಿದ್ದು ತಿಂತಿದ್ದು ನೋಡ್ರಿ, ಅದು ಅದು ಇದು ಇದೇನೋ ಅಂತಾರಪ್ಪ, ಮರ್ತೇ ಹೋಗ್ಬಿಟ್ಟಿದೆ ನನಗೆ. ಇದು ದಾಸವಾಳದ ಗಿಡ. ಇದು ಬಸಳೆ ಸೊಪ್ಪು ಅಂತಾರೆ ಇದಕ್ಕೆ. ಅದರಲ್ಲಿ ಬೋಂಡ ಮಾಡ್ಕೊಂಡು ತಿಂತಾರೆ, ತುಂಬ ಟೇಸ್ಟಿಯಾಗಿರುತ್ತೆ. ಸಾಂಬಾರ್ಗೆ ಹಾಕ್ತಾರೆ, ಎಲ್ಲದಕ್ಕೂ ಹಾಕ್ತಾರೆ ಅದನ್ನು. ಇದು ಗುಲಾಬಿ ಗಿಡ. ಆ್ಯಕ್ಚುಲಿ ಹುಳಗಳು ಬಿದ್ದುಬಿಟ್ಟಿದೆ, ಅದೇ ಒಂದು ಪ್ರಾಬ್ಲಮ್ಮು. ಇದು ಕನಕಾಂಬ್ರದ ಗಿಡ. ಇದು ಹಾವು ಬರ ಹಾವು ಬರಬಾರ್ದು ಅಂತ ಹೇಳಿ ಹಾಕ್ತಾರೆ ನೋಡಿ, ಆ ಗಿಡ ಅದು. ಅದು ಸಣ್ಣ ಸೊಸಿ ಬಿಡ್ತೈತೆ. ಇಲ್ಲಿ ಚಿಕ್ಕದಾಗಿ ತುಳಸಿ ಗಿಡ ನೆಟ್ಟಿದ್ದಾರೆ. ಅಂದರೆ ಅದಾಗದೇ ಬೆಳೆದಿರೋದೇ ತುಳಸಿ ಗಿಡಗಳು ಜಾಸ್ತಿ ಇದ್ದಾವೆ. ಇಲ್ಲಿ ಗುಲಾಬಿ ಗಿಡ ಇದೆ, ಮತ್ತು ಅದೇ ಗಿಡ ಅದು ಅದಾಗದೇ ಉಟ್ಕೊಂಡಿರೋದು ಅದು. ಇಲ್ಲೂ ಗುಲಾಬಿ ಗಿಡನೇ. ನೆಕ್ಸ್ಟ್ ಇಲ್ಲಿಗೆ ಬಂದರೆ ಇದು ಒಂದು ಅದಕ್ಕೇನೋ ಅಂತಾರೆ, ದೊಡ್ಡ ಪತ್ರೆ, ಅದು ಗುಲಾಬಿ ಗಿಡ, ಲೋಳೆ ರಸ. ಯಾಕೋ ಈ ಬಿಸಿಲಿಗೆಲ್ಲ ಒಣಗೋಗ್ಬಿಟ್ಟಿದೆ ಅದು. ತುಳಸಿದು, ಆಮೇಲೆ ಗುಲಾಬಿದೆ. ಇದು ಕಾಡು ಬಸಳೆ ಸೊಪ್ಪು ಅಂತಾರೆ. ಕಿಡ್ನಿ ಸ್ಟೋನಿಗೆ ತುಂಬ ಒಳ್ಳೇದಿದು. ಇದ್ರದ್ದು ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ ಕಿಡ್ನಿ ಸ್ಟೋನ್ ಒಂದು ವಾರದಲ್ಲೆಲ್ಲ ಕರಗ್ಬಿಡುತ್ತೆ. ಸೊ ಹಾಗಾಗಿ ಮನೆಯಲ್ಲಿ ನೆಟ್ಟರೆ ಅದಾಗದೇ ಉಟ್ಕೊತಾ ಇರುತ್ತೆ, ಎಲೆ ಉದ್ರಿದ ತಕ್ಷಣವೇ ಉಟ್ಕೊಳುತ್ತದು. ಇದು ಒಂದೆಲಗ ಸೊಪ್ಪು, ಅದ್ರದ್ದೊಂದು ವಿಡಿಯೋ ಮಾಡಿ ತೋರಿಸ್ತೀನಿ ನಿಮಗೆ. ಇದು ಶೋ ಗಿಡ, ಒಂದು ಕಾಡು ಬಸಳೆ ಸೊಪ್ಪಿಂದು ವಿಡಿಯೋ ಮಾಡಿ ತೋರಿಸ್ತೀನಿ ನಿಮಗೆ. ಇದು ಸೇವಂತಿಗೆ, ಅದು ವರ್ಷಕ್ಕೆ ಒಂದೇ ಸತಿ ಅದು ಬರೋದು. ಇದು ಮಲ್ಲಿಗೆದು ತುಂಬ ಚೆನ್ನಾಗಿದೆ. ಮಲ್ಲಿಗೆ ಎಷ್ಟು ಘಮ ಘಮ ಅನ್ನತ್ತೆ ಅಂದರೆ ಚೆನ್ನಾಗಿದೆ. ಇಲ್ಲಿ ಬದನೆಕಾಯ್ದು ರೌಂಡ್ ಬದನೆಕಾಯ್ದು ಹಾಕಿರೋದು, ಎರಡೆರಡು ಬಿಟ್ಟಿದೆ, ಒಂದು ಪೀಚ್ ಆಗಿದ್ದಾವೆ ಆಗಿದೆ ಒಂದು ಪೀಚ್ಗಳಾಗಿದ್ದಾವೆ ಎಷ್ಟೊಂದು ನೋಡ್ಬೋದು ನೀವು. ಇಲ್ಲಿ ಹೂವು ಆಗಿದೆ. ಇದು ದಾಸವಾಳದ ಗಿಡ, ಗುಚ್ಚಾಗಿ ಬಿಡುತ್ತೆ ಇದು ದಾಸವಾಳದ್ದು. ಎಷ್ಟು ಚೆನ್ನಾಗಿದೆ ಅಂದರೆ ರೆಡ್ ಕಲರು. ಚೆಂಡು ಹೂವು, ಕರ್ಬೇವಿನ ಸೊಪ್ಪು ಇದು.
ಅದಾಗದೇ ಉಟ್ಕೊಂಡಿರೋದದು. ಇದು ಮೆಹಂದಿ ಸೊಪ್ಪಿದು, ಮೆಣಸಿನ್ಕಾಯ್ದಿದು, ಮೆಣಸಿನ್ಕಾಯಿ ಗಿಡ, ಮಲ್ಲಿಗೆದು ಇದು, ಮೆಣಸಿನ್ಕಾಯ್ದು, ಚೆಂಡು ಹೂವು, ಕರ್ಬೇವಿನ ಸೊಪ್ಪು ಎಷ್ಟು ಚೆನ್ನಾಗಿದೆ ನೋಡ್ರಿ ನೀವೇ. ನಮ್ಮ ಮನೆ ಹತ್ರನೇ ಇರೋವಂತಹದ್ದು ಇದು. ನೆಕ್ಸ್ಟ್ ಇಲ್ಲಿಗೆ ಬಂದರೆ ಯೆಲ್ಲೋ ಕಲರ್ದು ದಾಸವಾಳ ಇದು ನೋಡ್ರಿ, ಎಲ್ಲ ಕಡೆನೂ ಮೊಗ್ಗಾಗಿದೆ. ಆಮೇಲೆ ಇಲ್ಲಿ ಗುಲಾಬಿ ಗಿಡ, ಆಲ್ಮೋಸ್ಟ್ ಎಲ್ಲ ಹೇಳಿದ್ನಲ್ಲ ಗುಲಾಬಿ ಗಿಡನೇ ಜಾಸ್ತಿ ಇರೋದು. ದಾಸವಾಳದ್ದೇ ಆ್ಯಕ್ಚುಲಿ ಕಡ್ಡಿ ಮುರಿದು ಮುರಿದು ಇಕ್ತಾ ಇರ್ತಾರೆ ನಮ್ಮತ್ತೆ. ಇದು ವೈಟ್ ಕಲರ್ ದಾಸವಾಳ, ಪುಟ್ಟಾಗಿ ಬರುತ್ತದು. ಇದು ಪನ್ನೇರಳೆಹಣ್ಣು ಸೊಸಿ ಹಾಕಿದ್ದು ಈಗಾಗಲೇ ಇಷ್ಟುದ್ದಾಗಿದೆ, ಯಾವಾಗ ಬಿಡುತ್ತೋ ಗೊತ್ತಿಲ್ಲ. ಇದು ದೊಡ್ಡ ಪತ್ರೆ ಇದೆ, ದೊಡ್ಡ ಪತ್ರೆ ಹಾಕಿದ್ದಾರೆ ಇಲ್ಲಿ. ಇದು ನಿಮಗೆ ಗೊತ್ತು ಜ್ಯೂಸ್ ಹಣ್ಣು ಅಂತಾರೆ, ನಿಮಗೆ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಅದಕ್ಕೆ ಜ್ಯೂಸ್ ಹಣ್ಣು ಅಂತ ಕರೀತಾರೆ. ಗಿ ಸೊಸಿ ಅದು, ಬಳ್ಳಿ ಅದು, ಅದು ದಾಸವಾಳದ ಗಿಡ. ಇಲ್ಲಿ ಲೋಳೆ ರಸ ಬಿಟ್ಟಿದೆ ಒಂದು. ಆಮೇಲೆ ದಾಸವಾಳದ ಕಡ್ಡಿ ಇದೆ. ಆಮೇಲೆ ನಿಂಬೆಹಣ್ಣಿದು ಪಂಚಾಯಿತಿಯಿಂದ ಕೊಟ್ಟಿರುವಂತಹದ್ದು ಅದು ಸೊಸಿ, ಈಗ ಸದ್ಯಕ್ಕೆ ಇವಾಗ ಬಿಟ್ಟಿದೆ ಅದು. ಪೀಚ್ಗಳು ಎಷ್ಟೊಂದಾಗಿದ್ದಾವೆ, ಮಸ್ತಾಗಿದ್ದಾವೆ. ಆಮೇಲೆ ಇಲ್ಲಿದೆ ನೋಡಿ ಕಾಡು ಬಸಳೆ ಸೊಪ್ಪು. ಇದ್ರದ್ದು ವಿಡಿಯೋ ಬೇಕು ಅಂತ ಅಂದರೆ ವಿಡಿಯೋ ಮಾಡ್ತೀನಿ ಒಂದು. ನೆಕ್ಸ್ಟ್ ಇಲ್ಲಿ ದಾಸವಾಳದ ಗಿಡ, ಇದು ದಾಸವಾಳನೇ ಇಲ್ಲಿ ಬಿಟ್ಟಿದೆ ನೋಡಿ. ಹಾಂ, ನಿಂಬೆಹಣ್ಣು ಗಿಡ ಇದೆ ಇದೆ ಇಲ್ಲಿ. ಇಲ್ಲಿ ಕುಂಬಳಕಾಯಿ ಇದು, ಅದಾಗದೆ ಬಿಟ್ಕೊಂಡಿರೋದು, ಎಲ್ಲೋ ಬೀಜ ಹಾಕಿದ್ದೀವಿ, ಸೊ ಹಾಗಾಗಿ ಉಟ್ಕೊಂಡ್ಬಿಟ್ಟಿದೆ ಅದಾಗದೆ. ಇದು ನೇರಳೆಹಣ್ಣಿನ ಸೊಸಿ, ಅದಾಗದೆ ಬಿಟ್ಕೊಂಡಿರೋದೆ. ಇದು ಬೆಟ್ಟನೆಲ್ಲಿಕಾಯಿ ಗಿಡ ಈ ಥರ ಆಗಿದೆ. ಈ ಸಮ್ಮರ್ಗೆ ನೀರಿಲ್ದಲೆ ಒಣಗೋಗಿದೆ. ಇದು ಪಪ್ಪಾಯ ಹಣ್ಣು ಎಷ್ಟು ಉದ್ದ ಇದೆ ನೋಡ್ರಿ ನೀವೇ, ಸಣ್ಣ ಸಣ್ಣದಾಗಿ ಪುಟ್ಟ ಪುಟ್ಟದಾಗೆ ಬಿಡುತ್ತೆ. ನೆಕ್ಸ್ಟ್ ಇಲ್ಲಿ ಮಾವಿನ ಸಸಿ ಅದಾಗದೆ ಉಟ್ಕೊಂಡಿರೋದು, ವಾಟೆ ಎಲ್ಲೋ ಎಸ್ತಿದ್ವೇನೋ ಅದಾಗದೆ ಉಟ್ಕೊಂಡ್ಬಿಟ್ಟಿದೆ. ಇರಲಿ ಅಂತ ಕಳ್ಸೋಕ್ಕೆಲ್ಲ ಇಕ್ಕೋಕೆ ಚೆನ್ನಾಗಿರುತ್ತೆ ಅಂತ ಹೇಳಿ ನಾವು ಬಿಟ್ಟಿದ್ದೀವಿ ಹಂಗೆ. ನೆಕ್ಸ್ಟ್ ಇಲ್ಲಿ ನಾವು ಒಂದೇ ಒಂದು ನಮ್ಮದು ಅಂತ ಇರೋ ತೆಂಗಿನ ಮರ ಇದು, ತೋಟದ ಹತ್ರ ಇದೆ ಅದು, ಅದ್ರದ್ದು ಒಂದು ವಿಡಿಯೋ ಮಾಡ್ತೀನಿ. ಇದೆಲ್ಲ ಪಕ್ಕದ ಮನೆಯವ್ರದ್ದು, ಅದು ತೆಂಗಿನ ಗಿಡ, ಅದು ಅಷ್ಟೇ, ಮಾವಿನ ಮರನೂ ಅಷ್ಟೇ ಅವ್ರದ್ದೇ. ನೆಕ್ಸ್ಟ್ ಇಲ್ಲಿ ನಾವು ಇಲ್ಲಿ ದಾಸವಾಳದ್ದು, ಅದು ಪಿಂಕ್ ಕಲರ್ ದಾಸವಾಳ, ಇದು ಶೋ ಗಿಡ. ಮತ್ತು ಇಲ್ಲಿ ಬ್ರಹ್ಮಕಮಲ ಇದು ಇದು ಮತ್ತು ಇದು ವೈಟ್ ಹೂವು, ಅದು ಕಕ್ಟ ಅಂತ ಏನಂತಾರೆ ಗೊತ್ತಿಲ್ಲ. ಸೊ ಆ ಕಡೆ ಒಂದು ಕರ್ಬೇವಿನ ಸೊಪ್ಪು ಗಿಡ ಇದೆ. ನೆಕ್ಸ್ಟ್ ಇಲ್ಲಿ ಪುದೀನ ನಾವೇ ಹಾಕಿರುವಂತಹದ್ದು, ಎಷ್ಟು ಚೆನ್ನಾಗಿ ಅರಳ್ಕೊಳುತ್ತೆ. ಇದು ದಾಸವಾಳದ್ದೇ, ರೆಡ್ ಕಲರ್ ದಾಸವಾಳ ತುಂಬ ಚೆನ್ನಾಗಿದೆ. ಇದು ಶೋ ಗಿಡ, ಬಟ್ ಇದು ಶೋ ಗಿಡ ಮನೆ ಮುಂದೆ ಹಾಕಬಾರ್ದು ಅಂತಾರೆ, ಅದ್ರದ್ದು ಏನು ಅಂತ ಗೊತ್ತಿಲ್ಲ.
ಇಲ್ಲಿ ನಾವು ಇಲ್ಲೊಂದು ಬಾತ್ರೂಮ್ ಇದೆ ನಮ್ಮದು. ನನ್ನ ಮಗಳು ನೀರಲ್ಲಿ ಆಟ ಆಡ್ತಿದ್ದಾಳೆ.
ನೋಡಿದ್ರಲ್ಲ ಗೈಸ್, ಯಾವ ರೀತಿ ಇತ್ತು ನಮ್ಮನೆ ಗಾರ್ಡನ್ ಅಂತ. ನಿಮಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ಟಾಪಿಕ್ ಇಷ್ಟೇ. ಹೀಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತಾ ಇರಿ. ಪಕ್ಕದಲ್ಲೇ ಇರುವಂತಹ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ಹೊಸ ವಿಡಿಯೋ ಹಾಕಿದ್ರೂ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸಾರಿ, ಸಪೋರ್ಟ್ ಮಾಡಿ ನನಗೆ. Thank you for watching. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತ ಕೇಳ್ಕೊತೀನಿ. ಬಾಯ್ ಬಾಯ್.